ವ್ಯಕ್ತಿ ಒಬ್ಬ ಸಾಮಾನ್ಯ ದೂರ ಕೊಡುವುದಕ್ಕಾಗಿಯೇ ಬಂದದ್ದು ಹೌದು ಅಂತಾದ್ರೆ ನಗು ಇಲ್ಲವಾಗಿತ್ತು.
ಹ್ಮ್ ಹಾ ಹ್ಮ್ ಹ್ಮ್
ಸಿಟ್ಟು
ಹ್ಮ್
ಆ ನಮ್ಮ ರೌದ್ರವೇಷ ಆಗ ನೋಡಬಹುದಾಗಿತ್ತು.
ಹಾ ಹಾ ಹಾ
ಬಂದವರು ಯಾರು ಹೇಳಿ ಕೇಳಿ ಒಂದು ಹೆಣ್ಣು, ಅದು ಧನುಷ್ಯವನ್ನು ಹಿಡಿದು ತನ್ನ ಪತಿಗೆ ಸೋಲಾಯಿತು ಅನ್ನುವ ಕಾರಣಕ್ಕಾಗಿ ನನ್ನನ್ನು ನಿಂದಿಸುತ್ತಾ ಬಾ ಬಾ ಹೋರಾಡು ತೊರಕೊಡು ಅನ್ನೋದಾ ಕರೀತಾ ಇದ್ದೀಯಾ.
ಹ್ಮ್ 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 ಹಾ ಹೌದು.
ಸಂಭಾಷಣೆಗೋ ಸಹಪಂಕ್ತಿ ಭೋಜನಕ್ಕೋ ಸರಸಕ್ಕೋ ಇದಕ್ಕೆಲ್ಲ ಒಂದು ಸಮಾನತೆ ಅಂತ ಬೇಕಾಗ್ತದೆ.
ಹಾ ಹ್ಮ್ ಹಾ ಹಾ
ಹೇಳಿ ಕೇಳಿ ನೀನೊಬ್ಬಳು ಹೆಣ್ಣು, ಹೆಣ್ಣಾದವಳು ಎಲ್ಲಿರ್ಬೇಕೋ ಅಲ್ಲಿದ್ರೇನೆ ಚಂದ.
ಹ್ಮ್ ಹ್ಮ್
ಅದೊಂದು ಬಿಟ್ಟು ದುರಕ್ಕಾಗ ಬಂದೆ ಅಂತಾದ್ರೆ ನಗು ಬರದೆ ಮತ್ತಿನ್ನೇನಿರ್ಲಿಕ್ಕೆ ಸಾಧ್ಯ ಉಂಟು?
ಹ್ಮ್ ಹಾಗೆ ನೀನು ತಾತ್ಸಾರ ಮಾಡಬೇಡ.
ಹ
ತ್ರಿಮೂರ್ತಿಗಳನ್ನು ಸೃಷ್ಟಿಸಿದವಳೊಬ್ಬಳು ಆದಿಮಾಯಿ, ಅವಳು ಹೆಣ್ಣೆ.
ಸರಿ, ಹ
ಹೆಣ್ಣಿನಿಂದ ಏನು ಸಾಧ್ಯ ಅಸಾಧ್ಯ ಅಂತ ನೀನು ಹೇಗೆ ನಿರ್ಧರಿಸ್ತಿ?
ಯುದ್ಧ ಮಾಡಬಹುದು, ಆಕ್ಷೇಪ ಅಂತಲ್ಲ.
ಹಾ
ರಣಕ್ಷೇತ್ರಕ್ಕಿಳಿದಾಗ ವೀರದತ್ತೆಯನ್ನು ಉಟ್ಟು ಶೀರ್ಷಕ ಭುಜಕೀರ್ತಿಯನ್ನು ತೊಟ್ಟು ಅಲ್ವಾ, ಕೈಯಲ್ಲಿ ಧನುಷ್ಯವನ್ನು ಹಿಡಿದು ಆವತ್ತು ದುರವನ್ನು ಕೊಡಬಹುದಾಗಿತ್ತು.
ಹಾ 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 ಹ್ಮ್ ಹಾ ಹ್ಮ್
ಅಲ್ಲದೆ ಹೋದ ನಿನ್ನೆ ನೋಡುತ್ತಾ ಇದ್ರೆ ಸೀರೆ ಉಟ್ಕೊಂಡು ಬಂದಿದ್ದೀಯ, ಕೈಯಲ್ಲಿ ಧನುಷರ, ಹೀಗೆ ಯುದ್ಧ ಮಾಡ್ತೆ ಯುದ್ಧ ಮಾಡ್ತೆ ಮುಂದುವರೆದು ಬಂದೆ ಅಂತ ಆದ್ರೆ ನಿನ್ನ ಸೀರೆ ನಿನ್ನ ಕಾಲಿಗೆ ಸುತ್ತಿ ಎಲ್ಲಾದ್ರೂ ತಪ್ಪು ಬಿದ್ದೆ ಅಂತ ಆದ್ರೆ ನಿನ್ನ ಮುಖ ಅಂತ ಹೇಳುವುದು ಮುಸುಡಾಗಿ ಹೋಗ್ತದೆ, ಗೊತ್ತುಂಟ?
ಹ್ಮ್ ಹಾ ಹಾ ನಾನು ಸೀರೆಯನ್ನು ಬಿಗಿಯಾಗಿ ಕಟ್ಟಿದ್ದೇನೆ, ಯುದ್ಧ ಕ್ಷೇತ್ರಕ್ಕೆ ಹೇಗೆ ಬರಬೇಕು ಹಾಗೆ ಸಿದ್ಧಳಾಗಿ ನಿಂತಿದ್ದೇನೆ.
ಇಷ್ಟು ನೀತಿಯ ಮಾತು ಹೇಳಿದ್ರು ಮತ್ತೆ ಯುದ್ಧವನ್ನೇ ನೀನು ಬಯಸ್ತೀಯ ಅನ್ನುವುದಾಯಿತು.
ಹ್ಮ್ ಕೋಣನಿಗೆ ಮಾತಿನ ಪೆಟ್ಟು, ಆ ಕೋಣನಿಗೆ ದೊಣ್ಣೆ ಪೆಟ್ಟು, ಜಾಣನಿಗೆ ಮಾತಿನ ಪೆಟ್ಟು.
ಹಾ ಹಾ ಹೌದಾ?
ನೀನ್ ದೊಡ್ಡ ಕೋಣ ನೀನು.
ಪಾಪಿ, ಕೇಳು ವ್ಯವಧಾನ ಇಲ್ಲ, ನನ್ನ ಮಾತು ನಿನಗೆ ಪತ್ತೆಯಾಗುವುದಿಲ್ಲ.
ಹಾ ಹಾ ವ್ಯವಧಾನ ಇರಬೇಕು ಅಂತಾದ್ರೆ ಅಂತ ಸಾಹಸ ಕಾರ್ಯ ಮಾಡ್ಲಿಲ್ಲ, ಮೋಸದಿಂದ ಕದ್ದು ತಂದವ ನೀನು.
ಆ ಬಂದಾಕ್ಷಣ ಇವನೇ ಹೇಳಿದ್ದಾನೆ, ನಾನಿಟ್ಟಿದ್ದೇನೆ ಹದಿನಾರು ಸಾವಿರ ಹೆಂಗಳೆಯರನ್ನ.
ಹಾ ನೀನು ಉಳಿದ ಹೆಣ್ಣು ಮಕ್ಕಳಲ್ಲಿ ಮಾತನಾಡಿದಾಗೆ ನಾನು ಅಂತ ಎಣಿಸಬೇಡ, ನಾನು ಸತ್ರಾರ್ಜಿತನ ಕುವರಿ.
ಹದಿನಾರು ಸಾವಿರದ ಒಂದಾಗಬೇಕು, ನಿನ್ನನ್ನು ಆ ಸೆರೆಮನೆಯಲ್ಲೇ ಹಾಕ್ತೇನೆ ನೋಡ್ತೀಯಾ?
ಹಾ ನಿನಗೆ ನನ್ನ ಯೋಗ್ಯತೆ ಗೊತ್ತಿಲ್ಲ. ಬರುವಾಗ ನಾನು ಮಣಿ ಹಿಡ್ಕೊಂಡು ಬರ್ಬೇಕಿತ್ತು, ನೀನು ಮಾತೇ ಆಡುದಿಲ್ಲ ಇದು.
ಆ ಮಣಿ ನಮ್ಮಲ್ಲಿ ಕನ್ಯಾರತ್ನ ಎಷ್ಟುಂಟು ಗೊತ್ತುಂಟ? ಹದಿನಾರು ಸಾವಿರತ್ತ ಉಂಟು ತೋರಿಸ್ತಾರೆ.
ಸಿರಿಯರಲ್ಲಿ ಮೂರ್ಛೆಯಾಗಿ ಬಂದು ನಿಂತಿರಲು ಶತದಳಾತ್ಮಜನಿದ್ದ ವರವ ನೆನೆಯುತ್ತ
ಏನು ಆಶ್ಚರ್ಯ!
ಸತಿ ಪುರುಷರೊಂದಾಗಿ ಸಮರದಿರಲು ಕ್ಷಿತಿ ಕುಮಾರಕರಿಂದ ತನ್ನಯ ಮನದಿ ಯೋಚಿಸುತ್ತ ಕ್ಷಿತಿಯೊಳೆಲ್ಲನು ಗೆಲ್ಲಲು ಮಾತಾಪಿತರುಗಳು ಹೊರತನ್ಯರಿಂದ ಅಲ್ಲೆನುತ
ಇಲ್ಲ ಇಲ್ಲ,
ಕ್ಷಿತಿಯೊಳೆನ್ನನು ಗೆಲ್ಲಲು ಮಾತಾಪಿತರುಗಳ ಹೊರತನ್ಯರಿಂದ ಅಲ್ಲೆನುತ ಯೋಚಿಸುತ್ತ ಬ್ರಹ್ಮ ನುಡಿ ನಿಜವಾಯಿತು. ಆ ವಿಧಿಯ ನುಡಿ ನಿಜವಾಯಿತು. ಜನುಮದಾತರು ಬಂದಿಗರು ಎಲ್ಲಯ ಜನುಮದಾತರು ಬಂದಿಗರು ಎನ್ನುತ್ತಲೀಕ್ಷಿಸಿ ಈಕ್ಷಿಸಿ ಸನ್ನತಿಸಿ ನುಡಿದ. ಆ
ಏನಿದು ವಿಪರ್ಯಾಸ? ಮರೆತು ಮರೆತು ಎದೆಗೆ ಎದೆಯನ್ನ ಕೊಟ್ಟು ಭುಜಕ್ಕೆ ಭುಜವನ್ನ ಕೊಟ್ಟು ಹೋರಾಡುತ್ತಿರುವಂತಹ ಕಾಲದಲ್ಲಿ ನನ್ನ ಪಾಲಿಗಾಯಿತು ಸೋಲು ಸೋಲು. ನರಕನ ಸುದೀರ್ಘವಾದಂತಹ ಬದುಕಿನಲ್ಲಿ ಯಾವ ವಿರಾಜನ ಹೋರಾಡುವಂತಹ ಕಾಲದಲ್ಲಿ ನನ್ನ ಪಾಲಿಗೆ ಸೋಲಾದದ್ದು ಇಲ್ಲವೇ ಇಲ್ಲ. ಆದರೆ ಇಂದು ಸತಿಪತಿಯರೊಂದಾಗಿ ಹೋರಾಡುವಂತಹ ವೇಳೆಯಲ್ಲಿ ನನ್ನ ಪಾಲಿಗೆ ಸೋಲುಂಟಾಗಿ ಹೋಯ್ತಲ್ಲ.
ಆಶ್ಚರ್ಯ, ಪರಮಾಶ್ಚರ್ಯ. ವಿಧಿ ಆಡಿರುವಂತಹ ಮಾತು ಅಂದು ಅವನ ಕುರಿತಾಗಿ ಘೋರವಾದಂತಹ ತಪಸ್ಸನ್ನು ಆಚರಿಸಿ ಅವನನ್ನು ಒಲಿಸಿಕೊಂಡೆ. ನನ್ನ ಪಾಲಿಗೆ ಮರಣ ಅಂತ ಓದಿದ್ರೆ ಪ್ರಪಂಚದ ಬೆಳಕನ್ನು ತೋರಿಸಿದಂತಹ ಆ ನಿನ್ನ ತಂದೆ ತಾಯಿ ಬರಬೇಕು, ಅವರಿಂದ ನನ್ನ ಪಾಲಿಗೆ ಮರಣ ಅನ್ನುವುದಾಗಿ ವಿಧಿಯಾದಂತಹ ಮಾತುಗಳೆಲ್ಲವೂ ಇಂದು ಸತ್ಯವಾಗಿ ಕಾಣ್ತಾ ಇದೆ ಕಾಣ್ತಾ ಇದೆ. ಒಬ್ಬ ಪುರುಷ ಹೋಗ್ತಾ ಇದ್ದಾನೆ ಅಂತಾದ್ರೆ ಓ ಅವನೇ ಇರಬಹುದು ಅಂತಂದೆ. ಒಂದು ಹೆಣ್ಣು ಹೋಗುತ್ತಾ ಇದ್ದಾಳೆ ಅಂತಾದ್ರೆ ಓ ನನ್ನ ಪಡೆದಂತಹ ತಾಯಿಯವಳಾಗಿರಬಹುದು. ಪರಿಪರಿಯಾಗಿ ಪರಿಪರಿಯಾಗಿ ನಾನು ಹಪ್ಪ ಹಪಿಸಿದಂತಹ ಕಾಲ ಇಂದು ಆ ಸುಕಾಲವನ್ನು ಕಾಣ್ತಾ ಇದ್ದೇನೆ. ಹಾಗಿದ್ರೆ ನನ್ನ ತಂದೆ ತಾಯಿ ಇವರೇ ಇರಬೇಕು, ಇವರಲ್ಲಿಯೇ ಪ್ರಶ್ನೆ ಮಾಡಬೇಕು. ನನ್ನೆಲ್ಲ ಪ್ರಶ್ನೆ ಮಾಡಿಕೊಂಡೆ ಅಂತಾದ್ರೆ ಅದಕ್ಕೆ ಸಮರ್ಥವಾದಂತಹ ಉತ್ತರ ಸಿಗೋದಕ್ಕೆ ಸಾಧ್ಯ ಇಲ್ಲ. ದೇವರೇ ನಮೋ ನಮಃ ನಮೋ ನಮಃ. ಅದು ನನ್ನನ್ನು ಪರೀಕ್ಷೆ ಮುಂದೆ ಪರೀಕ್ಷೆಗೆ ಮುಂದಾಗಬೇಡಿ, ನನ್ನನ್ನು ವಂಚಿಸುವುದಕ್ಕೆ ಮುಂದಾಗಬೇಡಿ. ನೀವು ಯಾರು ಇದೆಲ್ಲವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ಅಂತ ಆಸೆ. ಹಾಗಾಗಿ ನಾನು ಮಾಡಿದಂತ ಸರ್ವ ಅಪರಾಧವನ್ನ ಮನ್ನಿಸಬೇಕು ಅಂತ ಕೇಳುತ್ತಾ ಇದ್ದೇನೆ.
ಬರಿತ ಭಯ ಭಕ್ತಿಯಲ್ಲಿ ನುತಿಸುವ ನರನರನು ಕಾಣುತ್ತ ಶ್ರೀವರ ಕರುಣದಿಂದ ತನ ತನುವ ತಡವರಿಸುತ್ತಿದ್ದ ಕರುಣಿಸುವೆ ತವ ಮನೋರಥವ ಪೀಳೆನಲೋ. ಆ
ದೌಷ್ಟ್ಯದಿಂದ ಮುಂದುವರಿದಂತ ನೀನು ಹೋರಾಟ ಕಣದಲ್ಲಿ ನಾವಿಬ್ಬರು ಒಟ್ಟಾಗಿ ರಥವನ್ನೇರಿ ಧನುರ್ಬಾಣಗಳನ್ನು ಹಿಡಿದ ಮರುಗಳಿಗೆಯಲ್ಲಿ ನಿನ್ನ ದೌಷ್ಟ್ಯ ಎಲ್ಲವೂ ದೂರವಾಯಿತು.
ಆ ಹ ಹೌದು
ಸುಜ್ಞಾನದ ಬೆಳಕಿನೊಂದಿಗೆ ನನ್ನ ಪದಮೂಲದಲ್ಲಿ ಬಂದು ಕುಳಿತುಕೊಂಡು ದೇಯಿ ಹಸಾದೆನ್ನುವ ಹಾಗೆ ಬೇಡ್ತಾ ಇದ್ದಿ.
ಹ ಹೌದು ದೇವರೇ,
ನಿನ್ನ ಮನಸ್ಸಿನ ಭಕ್ತಿ ಭಾವಗಳಿಗೆ ಮೆಚ್ಚಿದವ ನಾನು.
ಹ ಹ್ಮ್ ಭಗವಂತ,
ಬೇಕಾದ ವರ ಕೇಳು, ಖಂಡಿತವಾಗಿ ಕೊಡ್ತೇನಪ್ಪ.
ಪಾಲಿಸು ಬುದ್ಧಿ ಚಂದ್ರ
ತಾವು ಹೇಳಿದ ಹಾಗೆ ಇಲ್ಲಿ ತನಕ ನರಕಾಸುರ ಕತ್ತಲೆಯನ್ನ ಕಾಣುತ್ತಾ ಇದ್ದವ. ನಿಮ್ಮ ವಿರಾಟ್ ದರ್ಶನವಾದ ಕ್ಷಣ ನನ್ನ ತಂದೆ ತಾಯಿ ದರ್ಶನವನ್ನು ಕೊಟ್ಟಿದ್ದಾರೆ. ನಾನೇ ಭಾಗ್ಯವಂತ, ನಾನೇ ಪುಣ್ಯವಂತ. ನನ್ನ ಅಂತರಂಗವೇ ನುಡಿತಾ ಇದೆ. ಓ ಪರಮಾತ್ಮ, ಇಲ್ಲಿ ತನಕ ತಂದೆ ಯಾರೋ ತಾಯಿ ಯಾರೋ ಅನ್ನೋದಾಗಿ ದುಃಖಿಸುತ್ತಾ ಇದ್ದವ ನಾನು ಇಂದು ನಿಮ್ಮಿಬ್ಬರನ್ನ ಕಾಣುವಂತಹ ಸೌಭಾಗ್ಯ ನನ್ನ ಪಾಲಿಗೆ ಬಂತು. ನಾನೇ ಧನ್ಯ, ನಾನೇ ಧನ್ಯ ಹೇಳಿಕೊಂಡ್ರಲ್ಲ, ಬೇಕಾದ ವರವನ್ನ ಕೇಳುವನ್ನುವುದಾಗಿ ನೀವು ಹೇಳಿದ ಹಾಗೆ ಇಲ್ಲಿ ತನಕ ದೌಷ್ಟ್ಯತನವನ್ನು ನಡೆಸ್ತಾ ಇದ್ದವ ನಾನು. ಹಾಗಾದ್ರೆ ಸರ್ವ ಅಪರಾಧವನ್ನು ಮನ್ನಿಸಬೇಕು. ಮತ್ತೆ ಕಾಣುವಂತಹ ಮೂರು ಲೋಕದಲ್ಲಿ ನರಕಾಸುರನ ಕೀರ್ತಿ ವಿಶೇಷ ಅಂತ ಹೇಳುವುದು ಎಲ್ಲೆಡೆಯಲ್ಲಿಯೂ ಪಸರಿಸಬೇಕು. ಆ ಸೂರ್ಯ ಚಂದ್ರ ಇರೋ ತನಕ ನನ್ನ ಕೀರ್ತಿ ಈ ಪ್ರಪಂಚದಲ್ಲಿ ಶಾಶ್ವತವಾಗಿರಬೇಕು ಅನ್ನುವುದು ಒಂದೇ ಒಂದು ಮಹದಾಸೆ. ಅದನ್ನು ಅನುಗ್ರಹಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಗಿದ್ರೆ ನಿನ್ನ ಮನಸ್ಸಿನ ಗೊಂದಲಗಳು ಏನುಂಟು ಎನ್ನುವುದನ್ನು ಕೇಳಿಕೊಳ್ಳುವಂತ ಕುತೂಹಲ ನಿನಗುಂಟು ಅಂತಾಯಿತು.
ನಾವಿಬ್ಬರು ನಿನ್ನ ತಂದೆ ತಾಯಿಗಳು ಅಂತಾದ್ರೆ ನೀನು ನಮಗೆ ಮಗ ಹೇಗೆ ಎನ್ನುವುದು ಸ್ಪಷ್ಟ ಆಗಿದೆ.
ಅಲ್ವೇ?
ಅದು ನಿನಗೆ ತಿಳಿದುಕೊಳ್ಳಬೇಕು ಅಂತಾದ್ರೆ ಇನ್ನೊಂದು ಸಂದರ್ಭ, ಹಿರಣ್ಯಾಕ್ಷ ಎನ್ನುವ ಇಡೀ ಭೂಮಿಯನ್ನ ತನ್ನ ಬಗಲಲ್ಲಿ ಸಿಕ್ಕಿಸಿಕೊಂಡು ಪಾತಾಳಕ್ಕಾಗಿ ಹೋದ.
ಹ ಹ ಹ್ಮ್
ಅವನನ್ನ ಸೀಳಬೇಕೆನ್ನುವಂತ ಉದ್ದೇಶಕ್ಕಾಗಿ ಅವತಾರವನ್ನೆತ್ತಿದವ ನಾನು.
ಹ
ಆಗ ವರಾಹನಾಗಿ ಹೋದೆ.
ಹ
ಅವನನ್ನ ಕೊಂದು ಕಳೆದೆ ಭೂಮಿಯನ್ನ ಯಥಾಸ್ಥಿತಿಗೆ ಇರಿಸಿದವ ನಾನು.
ಹ್ಮ್
ಆ ನನ್ನ ದಿವ್ಯವಾದಂತಹ ರೂಪವನ್ನು ನೋಡಿದ್ದಿ ಭೂದೇವಿಯೇ ಬಂದು ಆಡಿದ್ದು, ನಾನು ನಿನ್ನನ್ನ ಸೇರಬೇಕೆನ್ನುವಂತ ಆಸೆಯನ್ನು ಹೊತ್ತಿದ್ದೇನೆ ಎನ್ನುವ ಹಾಗೆ.
ಹ ಹ
ಅವಳ ಅಪೇಕ್ಷೆಯನ್ನ ಭಂಜಗೊಳಿಸದೆ ಅವಳನ್ನ ಸೇರಿದರ ತತ್ಪರಿಣಾಮವಾಗಿ ಭೂಮಿದೇವಿಯಲ್ಲಿ ಹುಟ್ಟಿಕೊಂಡವ ನೀನೇ ಭೌಮಾಸುರ.
ಹ್ಮ್ ಹೋ
ಹುಟ್ಟಿದ ಮರುಗಳಿಗೆಯಲ್ಲಿ ನರಕಪಾಲಯದಲ್ಲಿ ಬಿದ್ದೆ ನರಕಾಸುರ ಎನ್ನುವ ಹಾಗೆ ನೀನು ಹೆಸರನ್ನು ಪಡೆದುಕೊಂಡೆ.
ಹ್ಮ್ ಹ
ತಂದೆ ತಾಯಿಗಳು ಯಾರು ಎನ್ನುವುದನ್ನು ಹುಡುಕಾಟ ಮಾಡುವಂತ ಪ್ರತೀಕವಾಗಿ ಹದಿನಾರು ಸಾವಿರ ಹೆಂಗಳೆಯರನ್ನ ತಂದು ಸೆರೆಯಲ್ಲಿಟ್ಟೆ.
ಹ್ಮ್ ಹ್ಮ್
ಅವರನ್ನು ಹಿಂಸಿಸುವ ಉದ್ದೇಶ ಅಲ್ಲ, ನಿನ್ನ ತಾಯಿಯನ್ನ ಕಂಡುಕೊಳ್ಳುವಂತಹ ಸದುದ್ದೇಶ.
ಹ್ಮ್ ಹೌ ಹ
ಆದರೆ ಇಲ್ಲಿ ಆ ವರಾಹನ ಪ್ರತಿರೂಪವಾಗಿ ನಿಂತವ ನಾನು, ಕೃಷ್ಣನಾಮಕನಾಗಿ ಬಂದವ.
ಹ ಅ
ಇದೋ ಭೂಮಿದೇವಿಯ ಸ್ವರೂಪ ಈಕೆ ಸತ್ಯಭಾಮೆ.
ಹ
ನಾವಿಬ್ಬರು ನಿನ್ನ ತಂದೆ ತಾಯಿಗಳು ಹೌದು.
ಹ
ಸತ್ಯ ತಿಳಿದ ಮೇಲೆ ನೀನು ಪ್ರಪಂಚದಲ್ಲಿ ಬದುಕಬೇಕು, ಉಳಿಯಬೇಕೆನ್ನುವಂತ ಆಸೆಯನ್ನು ಇರಿಸಿಕೊಂಡವಲ್ಲ.
ಇಲ್ಲವೇ ಇಲ್ಲ.
ಆ ಚಂದ್ರಾರ್ಕವಾಗಿ ನಿನ್ನ ಹೆಸರೆನ್ನುವುದು ಭೂಮಿಯಲ್ಲಿ ಈ ಪೃಥ್ವಿಯಲ್ಲಿ ಪ್ರತಿಷ್ಠಾಪನೆ ಆಗಬೇಕೆನ್ನುವುದು ನಿನ್ನ ಆಸೆ ಅಂತಾದ್ರೆ ಅದನ್ನು ಈಡೇರಿಸುವಲ್ಲಿ ನಾನು ಮನ ಮಾಡ್ತೇನೆ.
ಒಂದೇ ಒಂದು ಆಸೆ. ಹ
ಒಂದನ್ನು ಪಡೆದುಕೊಳ್ಳಬೇಕು ಅಂತಾದ್ರೆ ಮತ್ತೊಂದನ್ನು ಕಳೆದುಕೊಳ್ಳಲೇಬೇಕು.
ಹ
ಈ ನಿನ್ನ ದೇಹವನ್ನ ನನಗೆ ಕೊಟ್ಟೆ ಅಂತಾದ್ರೆ ಆ ಚಂದ್ರಾರ್ಕವಾಗಿ ನಿನ್ನ ಹೆಸರು ಪೃಥ್ವಿಯಲ್ಲಿ ನೆಲೆಗೊಳ್ಳುತ್ತದೆ.
ಹ್ಮ್ ಹ್ಮ್ ಹ
ಇವತ್ತಿನ ದಿವಸ ಆಶ್ವೀಜ ಬಹುಳ ಚತುರ್ದಶಿ, ಮುಂದೆ ಇದನ್ನ ನರಕ ಚತುರ್ದಶಿ ಎನ್ನುವ ಹಾಗೆ ಪ್ರಪಂಚ ಗುರುತಿಸುವ ಹಾಗೆ ನಾನು ಮಾಡಿ ತೋರಿಸ್ತೇನೆ.
ಹ ಹ ಓಹೋ ಹ
ಹಾಗಿದ್ರೆ ಹೋರಾಟ ಮಾಡುವಲ್ಲಿ ನಿನಗೆ ಮನ ಎನ್ನುವುದು ಬರುವುದಿಲ್ಲ.
ಇಲ್ಲ.
ಮೊದಲಿನ ನಿನ್ನ ಆ ದೌಷ್ಟ್ಯವನ್ನೇ ನಿನಗೆ ಅನುಗ್ರಹಿಸಿದ್ದೇನೆ, ಅಜ್ಞಾನವನ್ನೇ ಅನುಗ್ರಹಿಸಿದ್ದೇನೆ. ಹೋರಾಟದ ಕಪಡೆ ಹಾಗೆ ನೋಡಿದ್ಯಾ, ನಿನ್ನನ್ನು ಕರೆದುಕೊಂಡು ಬಂದ ಉದ್ದೇಶವೇ ಹಾಗೆ.
ಓ,
ತಂದೆ ತಾಯಿಗಳು ಒಟ್ಟಾಗಿ ಬಂದಾಗ ಮಾತ್ರ ಮರಣ ಎನ್ನುವ ಹಾಗೆ. ಆದ್ರೆ ಇವನನ್ನ ಕೊಂದದ್ದಾಯ್ತು, ಇವನಿಗೆ ಇವನ ಆಸೆಯ ಪ್ರಕಾರವಾಗಿ ಇವನ ಹೆಸರು ಶಾಶ್ವತವಾಗಿ ಉಳಿಯುವಲ್ಲಿ ಅನುಗ್ರಹಿಸಿದ್ದಾಯ್ತು.
ಮೋಕ್ಷವನ್ನು ಕರುಣಿಸಿದ್ದೇವೆ.
ಪಾಪ ದೇವೇಶ ಮೊದಲಿಂದಲೂ ತಲೆ ಕೆಳಗಾಕೊಂಡೇ ಕೂತ್ಕೊಂಡಿದ್ದಾನೆ. ಅವನಿಗೆ ಸುವಸ್ತುವನ್ನು ಮುಟ್ಟಿಸಬೇಕು, ದೇವಲೋಕಕ್ಕೆ ಹೋಗು.
ಬಲುತ ನಂದನವನವ ಕಾಣುತ್ತ ನಂದನವನವ ಕಾಣುತ್ತ
ಭಾಮೆ,
ಬೆಳದಿಂಗಳಸೆವುತಿರ
ನಂದನವನದಲ್ಲಿ
ಬೆಳದಿಂಗಳಸೆವುತಿರ ರಾಜಿಪ ಮಂದಾರಿರವುತ ಸುಳಿಯುತ್ತೀರೆ ರಾಜಿಪ ಮಂದಾನಿಲೌತ ಸುಳಿಯುತ್ತೀರೆ ಅಳಿವಿಂಡು ಛೇದರಿಸೆ ಅಳಿವಿಂಡು ಛೇದರಿಸೆ ಪುಷ್ಪಗಳ ಸಂಕುಲ ಗಂಧವಾವರಿಸೆ ಪುಷ್ಪಗಳ ಸೌಗಂಧ ಗಂಧವಾವರಿಸೆ ಪ್ರೌಢಿಯಿಂದದಿ ಮಾತನಾಡುವ ಗಿಳಿಗಳ ಮಾತನಾಡುವ ಗಿಳಿಗಳ ಪಾಡುತ್ತಲಿಗ ಮರಿಕೋಗಿಲೆಗಳ
ಆ ಈ
ಪಾಡುತ್ತಲಿಗ ಮರಿಕೋಗಿಲೆಗಳ ಕೋಗಿಲೆಗಳ ಜೋಡಾಗಿ ನರ್ತಿಸುವ ನವಿಲ ಜೋರಾಗಿ ನರ್ತಿಸುವ ನವಿಲ ಲಾವಣ್ಯವ ತೋರಿದನು.
ಓ ಭಾಮ.
ಲಾವಣ್ಯವ ತೋರಿದನು ಭಾಮಾತರುಣಿಗೆ ತತ್ಸಂಭ್ರಮ.